ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Aishu cooking channel. Guys, ಮನೆಯಲ್ಲಿ 3 ಆಲೂಗಡ್ಡೆ ಇತ್ತು ಅಂತಂದ್ರೆ ಈ ಪರ್ಫೆಕ್ಟ್ ಆಗಿ ತುಂಬಾನೇ ಟೇಸ್ಟಿಯಾಗಿ ಈ ಆಲೂಗಡ್ಡೆ ಬೈಟ್ಸ್ ನ ಪ್ರಿಪೇರ್ ಮಾಡ್ಬೋದು. ಆಲೂಗಡ್ಡೆ ಬೋಂಡ ಅಂತ ಕೂಡ ಕರಿಬಹುದು. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 3 ಆಲೂಗಡ್ಡೆನ 3 ವಿಷಲ್ ಕುಗ್ಸ್ಕೊಂಡು ಬಂದಿದ್ದೀನಿ. ಬಾಯ್ಲ್ಡ್ ಪೊಟ್ಯಾಟೋಸ್ ನ ತಗೋಬೇಕು. ಸೊ ಇವಾಗ ಈ ಕುದಿಸಿರುವಂತ ಆಲೂನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಸೊ ನಾನು ಈ ತರ ಗ್ರೇಟರ್ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ ಹತ್ರ ಮ್ಯಾಶರ್ ಇತ್ತು ಅಂತಂದ್ರೆ ನೀವು ಮ್ಯಾಶರ್ ಇಂದ ಕೂಡ ಮ್ಯಾಶ್ ಮಾಡ್ಕೋಬಹುದು. ಆದ್ರೆ ಗಂಟುಗಳೆಲ್ಲ ಇರಬಾರ್ದು. ಸೊ ಗ್ರೇಟರ್ ಇಂದ ಒಂದು ಗಂಟುಗಳು ಬರೋದಿಲ್ಲ, ಚೆನ್ನಾಗಿ ಪರ್ಫೆಕ್ಟ್ ಆಗಿ ಮ್ಯಾಶ್ ಆಗುತ್ತೆ. ಗ್ರೇಟರ್ ಇದ್ರೆ ಗ್ರೇಟರ್ ಯೂಸ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ವಾ, ಸೊ ನಾನು 3 ಆಲೂಗಡ್ಡೆನ ಈ ತರ ಚೆನ್ನಾಗಿ ಗ್ರೇಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಅಂಡ್ ಇದಕ್ಕೆ ನಾನಿವಾಗ 3 ಟೇಬಲ್ ಸ್ಪೂನ್ ಆಗಷ್ಟು ಕಾರ್ನ್ ಫ್ಲೋರ್ ನ ಆಡ್ ಮಾಡ್ತಾ ಇದ್ದೀನಿ. ನಿಮ್ ಹತ್ರ ಕಾರ್ನ್ ಫ್ಲೋರ್ ಇಲ್ಲ ಅಂತಂದ್ರೆ ನೀವು 3 ಟೇಬಲ್ ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟು ಕೂಡ ಆಡ್ ಮಾಡ್ಕೋಬಹುದು. ಇದು ಕ್ರಿಸ್ಪಿನೆಸ್ಗೋಸ್ಕರ ಆಡ್ ಮಾಡ್ತಾ ಇರೋದು ಅಷ್ಟೇ. ಅಂಡ್ ಇದಕ್ಕೆ ಖಾರಗೆ ತಕ್ಕಂಗೆ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ ನ ಆಡ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂತಂದ್ರೆ ನೀವು ರೆಡ್ ಚಿಲ್ಲಿ ಪೌಡರ್ ಕೂಡ ಆಡ್ ಮಾಡ್ಕೋಬಹುದು. ಓಕೆ, ಅಂಡ್ ಇದಕ್ಕೆ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೋತಾ ಇದ್ದೀನಿ. ಇದರಿಂದ ತುಂಬಾನೇ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಅಂಡ್ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಉಪ್ಪು ಆಡ್ ಮಾಡೋದಕ್ಕೆ ಹೋಗ್ಬಿಡಿ. ನಾನಿಲ್ಲಿ ಜಸ್ಟ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಆಡ್ ಮಾಡಿರೋದು. ಜೊತೆಗೆ ಚಾಟ್ ಮಸಾಲ ಟೋಟಲಿ ಆಪ್ಷನಲ್ ಇರುತ್ತೆ, ಇದ್ರೆ ಹಾಕಿ, ಇಲ್ಲ ಅಂತಂದ್ರೆ ಪರವಾಗಿಲ್ಲ. ಸೊ ಇವಾಗ ಎಲ್ಲಾನು ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಮಿಕ್ಸ್ ಮಾಡಿ. ಅಂಡ್ ಇದಕ್ಕೆ ನಾನು ಒಂಚೂರು ನೀರು ಆಡ್ ಮಾಡಿಲ್ಲ. ಈ ಆಲೂಗಡ್ಡೆಯಲ್ಲಿ ನೀರಿನ ಅಂಶ ಇರತ್ತೆ ಅಲ್ವಾ, ಸೊ ಅದರಿಂದ ಅದೇ ಸಾಕಾಗುತ್ತೆ. ಸೊ ಚೆನ್ನಾಗಿ ನಾವು ಹಿಟ್ಟು ನಾದ್ಕೊಳ್ತೀವಲ್ವಾ, ಚಪಾತಿ ಹಿಟ್ಟು, ಸೊ ಆ ರೀತಿಯಾಗಿ ಇದನ್ನ ಕೂಡ ಸಾಫ್ಟ್ ಡೋ ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾವು ಗ್ರೇಟರ್ ಇಂದ ಬಾಯ್ಲ್ಡ್ ಪೊಟ್ಯಾಟೋಸ್ ನ ಗ್ರೇಟ್ ಮಾಡಿದ್ವಿ ಅಲ್ಲ, ಸೊ ಇದ್ರಲ್ಲಿ ಉಂಡೆಗಳೆಲ್ಲ ಇರಲ್ಲ, ಚೆನ್ನಾಗಿ ಪರ್ಫೆಕ್ಟ್ ಆಗಿ ಈ ತರ ನಾವು ಡೋನ ಪ್ರಿಪೇರ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ಸೊ ನೋಡ್ತಾ ಇದ್ದೀರಲ್ವಾ, ಡೋ ಎಲ್ಲ ಪ್ರಿಪೇರ್ ಆದ್ಮೇಲೆ ನಾನು ಇವಾಗ ಇದನ್ನ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಅಂಡ್ ಚಪಾತಿ ಮಾಡೋದ್ ಮಣೆ ಇದ್ರೆ ಅದು ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಇದು ಸ್ಟೀಲ್ದು ಬೋರ್ಡ್ ಇದೆ, ಸೊ ಅದನ್ನ ನಾನು ಯೂಸ್ ಮಾಡ್ತೀನಿ ಚಪಾತಿಗೋಸ್ಕರ. ಸೊ ಇವಾಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಏನು ಡೋ ಪ್ರಿಪೇರ್ ಮಾಡ್ಕೊಂಡಿದ್ವಿ ಅಲ್ಲ, ಸೊ ಅದನ್ನ ಸ್ವಲ್ಪನೇ ತಗೊಂಡ್ಬಿಟ್ಟು ಅದಕ್ಕೆ ಶೇಪ್ ಕೊಡೋಗೋಸ್ಕರ, ಸೊ ಎಲ್ಲಾನು ಈಕ್ವಲ್ ಶೇಪ್ ಅಲ್ಲಿ ಬರ್ಲಿ ಅಂತ ಈ ಒಂದು ಮೆಥಡ್ ನ ನಾನು ಫಾಲೋ ಮಾಡ್ತಾ ಇರೋದು. ಇಲ್ಲ ಅಂತಂದ್ರೆ ನಾರ್ಮಲಿ ನೀವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀರಲ್ವಾ, ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಎಣ್ಣೆಯಲ್ಲಿ ಬಿಡ್ತೀರಲ್ವಾ, ಸೊ ಆ ರೀತಿ ಕೂಡ ಮಾಡ್ಕೋಬಹುದು. ಬಟ್ ಒಂದು ಪರ್ಫೆಕ್ಟ್ ಶೇಪ್ ಅಲ್ಲಿ ಬರ್ಲಿ, ಎಲ್ಲಾನು ಚೆನ್ನಾಗಿ ಈಕ್ವಲ್ ಸೈಜ್ ಅಲ್ಲಿ ಕಾಣಿಸ್ಲಿ ಅಂತ ನಾನು ಈ ಒಂದು ಮೆಥಡ್ ನ ಯೂಸ್ ಮಾಡ್ತಾ ಇರೋದು ಅಷ್ಟೇ. ಸೊ ಕೈಗೆ ಎಣ್ಣೆ ಹಚ್ಚಿದೀವಿ ಅಲ್ವಾ, ಸೊ ನಮ್ ಕೈಗೆ ಅಂಟ್ಕೊಳ್ಳಲ್ಲ. ಈ ತರ ಚೆನ್ನಾಗಿ ರೋಲ್ ಮಾಡ್ಕೊಂಡು ಒಂದು ಚಾಕು ಹೆಲ್ಪ್ ಇಂದ ಶೇಪ್ಸ್ ನ ಕಟ್ ಮಾಡ್ಕೊಳ್ಳಿ. ಸೊ ಈ ತರ ನಿಮ್ಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂತಂದ್ರೆ ದೊಡ್ಡ ಸೈಜ್ ಅಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ನಾನು ಒಂದು ಮೀಡಿಯಂ ಸೈಜ್ ಅಲ್ಲಿ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಹಿಟ್ಟಿಂದ ಇದೇ ತರ ನೀವು ಶೇಪ್ಸ್ ನ ಕಟ್ ಮಾಡ್ಕೊಂಡು ಒಂದು ಪ್ಲೇಟ್ ಅಲ್ಲಿ ಸೈಡಿಗೆ ಎತ್ತಿಟ್ಕೊಳ್ಳಿ. ಜಸ್ಟ್ ಈ ತರ ಸ್ವಲ್ಪನೇ ಪ್ರೆಸ್ ಮಾಡಿ ಸಾಕು. ಸೊ ಇದೇ ತರ ಎಲ್ಲಾನು ಚೆನ್ನಾಗಿ ಶೇಪ್ ಮಾಡ್ಕೊಂಡು ಒಂದ್ ಪ್ಲೇಟ್ ಅಲ್ಲಿ ಎತ್ತಿಟ್ಕೊಳ್ಳಿ. ಅಂಡ್ ಹಾ ಫ್ರೆಂಡ್ಸ್, ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ that ನಿಮ್ಗೆ ಇದೇ ತರ ರೆಸಿಪೀಸ್ಗಳು ನನ್ನ ಒಂದು ಚಾನಲ್ ಅಲ್ಲಿ ನಿಮ್ಗೆ ನೋಡೋದಕ್ಕೆ ಸಿಗತ್ತೆ. ಅಂಡ್ ನಿಮ್ದೇನಾದ್ರೂ ಯೂಟ್ಯೂಬ್ ಚಾನಲ್ ಇದೆ ಅಂತಂದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಸೊ ಎಲ್ಲಾನು ಈ ತರ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ನೀವು ನೋಡ್ಬೋದು, ನಾನು ಎಲ್ಲಾನು ಒಂದೇ ಸಲ ಈ ತರ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ that easy ಆಗುತ್ತೆ ಫ್ರೈ ಮಾಡೋದಕ್ಕೆ. ಸೊ ಇವಾಗ ಬನ್ನಿ ಫ್ರೈ ಮಾಡೋಣ ಇದಕ್ಕೆ. ಸೊ ನಾರ್ಮಲಿ ಒಂದ್ ಪ್ಯಾನ್ ಅಲ್ಲಿ ನೀವು ಎಣ್ಣೆನ ಹಾಕೊಳ್ಳಿ. ಬಿಸಿ ಆದ್ಮೇಲೆ ಫ್ಲೇಮ್ನ ಮೀಡಿಯಂ ಅಲ್ಲಿ ಇಟ್ಕೊಳ್ಳಿ. ಸೊ ಆಮೇಲೆ ನಾವೇನ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಬೈಟ್ಸ್ ಅದೆಲ್ಲ ಒಂದೊಂದಾಗಿ ನಿಧಾನಕ್ಕೆ ಎಣ್ಣೆ ಒಳಗಡೆ ಬಿಡಿ. ಅಂಡ್ ಮೀಡಿಯಂ ಫ್ಲೇಮ್ ಮೇಲೆ ಹಾಕಿ, ಇಲ್ಲ ಅಂತಂದ್ರೆ ಫುಲ್ ಒಳಗಡೆ ಹಸಿ ಹಸಿ ಇರುತ್ತೆ. ಸೊ ಈ ತರ ನಿಧಾನಕ್ಕೆ ಹಾಕಿ, ಇಲ್ಲ ಅಂತಂದ್ರೆ ಬಿಸಿ ಆಯಿಲ್ ಕೈ ಮೇಲೆ ಬಂದ್ಬಿಡತ್ತೆ ಇಲ್ಲ ಅಂತಂದ್ರೆ. ಓಕೆ, ಎಲ್ಲಾನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮೀಡಿಯಂ ಫ್ಲೇಮ್ ಮೇಲೆ ಫ್ರೈ ಮಾಡ್ಬೇಕು ಅಷ್ಟೇ. ಅಂಡ್ ಹೈ ಫ್ಲೇಮ್ ಇಡಕ್ ಹೋಗ್ಬೇಡಿ, ಲೋ ಫ್ಲೇಮ್ ಕೂಡ ಇಡಕ್ ಹೋಗ್ಬೇಡಿ, ಇಲ್ಲ ಅಂತಂದ್ರೆ ತುಂಬಾನೇ ಲೇಟ್ ಆಗೋಗುತ್ತೆ. 3 ನಿಮಿಷ ಬೇಕು ಒಂದ್ ಬ್ಯಾಚ್ ನಿಮ್ಗೆ ಪ್ರಿಪೇರ್ ಮಾಡೋದಕ್ಕೆ. ಸೊ ಆದಷ್ಟು ದೊಡ್ಡ ಬಾಳ್ಗೆ ತಗೊಂಡು ಎಲ್ಲಾನು ಒಂದೇ ಸಲ ಹಾಕ್ಬೋದು, ತುಂಬಾನೇ ಈಸಿ ಆಗುತ್ತೆ. ಬಟ್ ಹಾಕಿದ ತಕ್ಷಣ ಒಂದೇ ಸಲ ತಿರ್ಗ್ಸಕ್ ಹೋಗ್ಬೇಡಿ, 1 ನಿಮಿಷ ಬಿಟ್ಟು ತಿರುಗಿಸಿ. ಇಲ್ಲ ಅಂತಂದ್ರೆ ಈ ಪೊಟೊ ಇರುತ್ತೆ ಅಲ್ವಾ, ಅದು ಈ ಕರ್ಚಿಗೆ ಮೆತ್ಕೊಳ್ಳುತ್ತೆ ಮತ್ತೆ ಅಂಟ್ಕೊಳ್ಳುತ್ತೆ. ಓಕೆ, ಸೊ 1 ನಿಮಿಷ ಆದ್ಮೇಲೆ ಚೆನ್ನಾಗಿ ಉಲ್ಟಾ ಪಲ್ಟಾ ಮಾಡ್ಕೊಂಡು ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂಡ್ ನಿಮ್ಗೆ ಗೊತ್ತಾಗುತ್ತೆ ಈ ತರ ಮೇಲೆ ಬರುತ್ತೆ ನಮ್ಮ ಪೊಟೆಟೊ ಬೈಟ್ಸ್ ಸೈಜ್ ಆಗುತ್ತೆ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಪರ್ಫೆಕ್ಟ್ ಆಗಿ ಫ್ರೈ ಆಗಿದೆ ಅಂತ ಹೇಳಿ. ಸೊ ಈ ತರ ನೀವು ಚೆನ್ನಾಗಿ ಫ್ರೈ ಆಗಿದೆ ಅಂತ, ಕಲರ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಚಿಲ್ಲಿ ಫ್ಲೇಕ್ಸ್ ಮತ್ತೆ ಕೊತ್ತಂಬರಿ ಸೊಪ್ಪು ಎಲ್ಲ ಆಡ್ ಮಾಡಿದೀವಿ ಅಲ್ವಾ, ಸೊ ಅದರಿಂದ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಸೊ ಇದೇ ತರ ನಾನು ಸೆಕೆಂಡ್ ಬ್ಯಾಚ್ ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಂದ್ 2ರಿಂದ 3 ನಿಮಿಷ ಇದಕ್ಕೂ ಕೂಡ ಮೀಡಿಯಂ ಫ್ಲೇಮ್ ಮೇಲೆ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಅಂಡ್ ಖಂಡಿತ ಒಂದ್ಸಲ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ. ಈವ್ನಿಂಗ್ ಟೈಮಲ್ಲಂತೂ ಟೀ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಅಂಡ್ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರದಂತೂ ಫೇವ್ರೇಟ್ ಆಗಿ ಹೋಗ್ಬಿಡತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay friends, bye.